ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಾದರಿ ಪ್ರಶ್ನೋತ್ತರಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇಂದಿನ ತರಗತಿಯಲ್ಲಿಯೂ ಕೂಡ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಾದರಿ ಪ್ರಶ್ನೆ ಉತ್ತರಗಳನ್ನು ಒಂದು ಅಂಕದ ಪ್ರಶ್ನೆಗಳ ಬಗ್ಗೆ ನಾವಿಂದು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ಮೊದಲನೇ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಭಾಷೆ ಅಥವಾ ಭಾಷಾ ಕೌಶಲ್ಯಗಳನ್ನು ಕಲಿಯಲು ಭಾಷೆ ಅಥವಾ ಭಾಷಾ ಕೌಶಲ್ಯಗಳನ್ನು ಕಲಿಯಲು ಮಾನಸಿಕ ಶಾರೀರಿಕ ಸಿದ್ಧತೆ ಇರಬೇಕು ಎನ್ನುವುದು ಯಾವ ಒಂದು ನಿಯಮಕ್ಕೆ ಸಂಬಂಧಪಟ್ಟಿದೆ ಅನ್ನುವಂಥದ್ದು. ಆಪ್ಷನ್ ಸಿ ಅನುಕರಣೆಯ ನಿಯಮ, ಆಪ್ಷನ್ಸ್ ಬಿ ಸಿದ್ಧತೆಯ ನಿಯಮ, ಆಪ್ಷನ್ ಸಿ ಅಭ್ಯಾಸ ನಿಯಮ, ಆಪ್ಷನ್ ಡಿ ಅಭಿರುಚಿಯ ನಿಯಮ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥದ್ದು. ಈ ಥಾರ್ನ್ಡೈಕರ್ ಅವರು ಮೂರು ನಿಯಮಗಳನ್ನು ಕೊಟ್ಟಿದ್ದಾರೆ, ಸಿದ್ಧತೆಯ ನಿಯಮ, ಅನುಕರಣೆಯ ನಿಯಮ, ಅಭ್ಯಾಸದ ನಿಯಮ ಅಂತೇಳಿ, ಇನ್ನು ಅಥವಾ ಪರಿಣಾಮದ ನಿಯಮ ಅಂತೇಳಿ ಕೂಡ ನಾವು ಕರಿತೀವಿ ನೋಡಿ. ಈ ಒಂದು ನಿಯಮಗಳಲ್ಲಿ ಮಗು ಕಲೀಲಿಕ್ಕೆ ಮುಂದಾಗಿದ್ದಾನೆ ಅಂತಂದಾಗ, ಮಾನಸಿಕ ಶಾರೀರಿಕ ಸಿದ್ಧತೆ ಇದ್ದಾಗ ನಾವು ಕಲಿಸಬೇಕು ಅನ್ನುವಂಥದ್ದು. ಇದು ಕಲಿಕೆಯ ಸಿದ್ಧತೆಯ ನಿಯಮಕ್ಕೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಕಲಿಕೆಯ ಸೂತ್ರ ಆಧಾರಿತವಾದದ್ದು. ಅಂದರೆ ಕೆಳಗೆ ಕೊಟ್ಟಿರುವಂತಹ ಕೆಲವು ಅಂಶಗಳು ಯಾವುದು ಕಲಿಕಾ ಸೂತ್ರ ಆಧಾರಿತವಾದದ್ದು ಅಲ್ಲ ಅನ್ನುವಂಥದ್ದು. ಆಪ್ಷನ್ಸ್ ಎ ತಿಳಿದ ವಿಷಯದ ಕಡೆಯಿಂದ ತಿಳಿಯದ ವಿಷಯದ ಕಡೆಗೆ ಕಲಿಕೆ ಉಂಟಾಗುವುದು. ಆಪ್ಷನ್ಸ್ ಬಿ ಕ್ಲಿಷ್ಟತೆಯಿಂದ ಸರಳತೆಯೆಡೆಗೆ ಕಲಿಕೆ ಉಂಟಾಗುವುದು. ಆಪ್ಷನ್ ಸಿ ಜೀವಾನುಭವಗಳಿಗೆ ಹೊಂದಿಸಿ ಕಲಿಕೆ. ಆಪ್ಷನ್ಸ್ ಡಿ ದೃಷ್ಟಾಂತಗಳ ಮೂಲಕ ಸೂತ್ರ ಸಮನ್ವಯದ ಕಲಿಕೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನುವಂಥದ್ದು, ಜೀವಾನುಭವಗಳಿಗೆ ಹೊಂದಿಸಿ ಕಲಿಕೆ ಉಂಟಾಗುವಂಥ. ಇದು ತಪ್ಪಾಗಿರುವುದರಿಂದ ಇದು ಕಲಿಕಾ ಸೂತ್ರ ಆಧಾರಿತವಾದುದಲ್ಲ ಅನ್ನುವಂಥದ್ದಕ್ಕೆ ಆಗುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಉತ್ತಮ ಕೈಬರಹದ ಲಕ್ಷಣಕ್ಕೆ ವಿರುದ್ಧವಾಗಿದೆ. ಅಂದರೆ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವುದು ಒಂದು ಕೈಬರಹದ ಲಕ್ಷಣ ಅಲ್ಲ ಅನ್ನುವಂಥದ್ದು. ಆಪ್ಷನ್ಸ್ ಎ ದುಂಡಾಗಿ ಆಕರ್ಷಕವಾಗಿರಬೇಕು, ಸುಸ್ಪಷ್ಟವಾಗಿರಬೇಕು, ಅಕ್ಷರಗಳಲ್ಲಿ ಬಹುರೂಪತೆ ಇರಬೇಕು, ನೇರವಾದ ಸಾಲುಗಳಲ್ಲಿ ಬರೆಯಬೇಕನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅಕ್ಷರಗಳಲ್ಲಿ ಬಹುರೂಪತೆ ಇರಬೇಕು ಅನ್ನುವಂಥದ್ದು. ಇದು ತಪ್ಪಾಗಿರುವಂಥದ್ದು. ಯಾಕಂತಂದರೆ ನಾವು ಅಕ್ಷರಗಳನ್ನು ಮಕ್ಕಳಿಗೆ ಹೇಳ್ಕೊಡುವಾಗ ಅಥವಾ ಮಗು ಬರೆಯುವಾಗ ಬಹುರೂಪತೆ ಇರಬಾರ್ದು ಅನ್ನುವಂಥದ್ದು, ಅದು ಏಕರೂಪತೆಯಿಂದ ಕೂಡಿರ್ಬೇಕಂದ್ರೆ ಒಂದು ಪಠ್ಯವನ್ನು ಬರೆಯುವಾಗ ಮಗು ಪ್ರಾರಂಭದಿಂದ ಕೊನೆಯವರೆಗೆ ಒಂದೇ ತೆರನಾಗಿರುವಂಥ ಅಕ್ಷರಗಳ ಜೋಡಣೆ ಅನ್ನುವಂಥದ್ದು ಅಲ್ಲಿರಬೇಕು, ಬಹುರೂಪತೆ ಅನ್ನುವಂಥದ್ದು ಇರಬಾರ್ದು. ಆದ್ದರಿಂದ ಇದು ಲಕ್ಷಣಕ್ಕೆ ವಿರುದ್ಧವಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಉತ್ತಮ ಪರೀಕ್ಷೆಯ ಗುಣಲಕ್ಷಣವಾಗಿರುವುದಿಲ್ಲ. ಅಂದರೆ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವುದು ಉತ್ತಮ ಪರೀಕ್ಷೆಯ ಗುಣಲಕ್ಷಣ ಅಲ್ಲ ಅನ್ನುವಂಥದ್ದು ನಾವಿಲ್ಲಿ ಗುರುತಿಸಬೇಕಾಗತ್ತೆ.
ಆಪ್ಷನ್ ಸಿ ಸಮಂಜಸತೆ, ವಿಶ್ವಸನೀಯತೆ, ವಸ್ತುನಿಷ್ಠತೆ, ಆಪ್ಷನ್ಸ್ ಡಿ ಸಂಕುಚಿತತೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಸಂಕುಚಿತತೆ. ಅಂದರೆ ಯಾವುದಾದ್ರೂ ಒಂದು ಪರೀಕ್ಷೆಯ ಒಂದು ಮೌಲ್ಯವನ್ನು ಕಡಿಮೆ ಮಾಡುವಂತಿದ್ರೆ ಅದಕ್ಕೆ ನಾವು ಸಂಕುಚಿತತೆ ಅಂತ ಕರಿತೀವಿ. ಯಾವುದೇ ಒಂದು ಪರೀಕ್ಷೆಯು ಸಮಂಜಸತವಾಗಿರಬೇಕು, ವಿಶ್ವಸನೀಯ ಉಳ್ಳದಾಗಿರಬೇಕು ಮತ್ತು ವಸ್ತುನಿಷ್ಠತೆಯಿಂದ ಕೂಡಿರಬೇಕಾಗಿರುವಂಥದ್ದು. ಇದು ಸಂಕುಚಿತತೆಯಿಂದ ಕೂಡಿರಬಾರ್ದು, ಅದರ ಮೌಲ್ಯವನ್ನು ಕಡಿಮೆ ಮಾಡಬಾರ್ದು ಅನ್ನುವಂಥ. ಆದ್ದರಿಂದ ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಸಂಕುಚಿತತೆ ಅನ್ನುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮಾಡುವ ಉದ್ದೇಶ ಏನು ಅನ್ನುವಂಥದ್ದು. ಆಪ್ಷನ್ಸ್ ಎ ಕಿರು ಪರೀಕ್ಷೆ ಮತ್ತು ಪರೀಕ್ಷೆಗಳ ಮುಖಾಂತರ ವಿದ್ಯಾರ್ಥಿಗಳ ಸಾಧನೆ ಮಟ್ಟ ತಿಳಿಯುವುದು. ಆಪ್ಷನ್ಸ್ ಬಿ ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹಜ ವರ್ತನೆಗಳನ್ನು ನಿರಂತರವಾಗಿ ವ್ಯಾಪಕವಾಗಿ ಗಮನಿಸುವುದು. ನಿರ್ದಿಷ್ಟಪಡಿಸಿದ ಪಠ್ಯ ವಿಷಯದ ಮೇಲೆ ನಿರಂತರವಾಗಿ ಪರೀಕ್ಷೆ ನಡೆಸಿ ಅವರ ಕಲಿಕಾ ಮಟ್ಟವನ್ನು ಅಳೆಯುವುದು. ಆಪ್ಷನ್ಸ್ ಡಿ ವಿದ್ಯಾರ್ಥಿಗಳ ಕಲಿಕೆಯ ಆಸಕ್ತಿ ಅಭಿರುಚಿಯನ್ನು ವಿವಿಧ ಹಂತಗಳಲ್ಲಿ ಪರೀಕ್ಷಿಸಿ ಸೂಕ್ತ ಸಲಹೆ ಸೂಚನೆ ನೀಡುವುದು ಅನ್ನುವಂಥದ್ದು. ಇಲ್ಲಿ ಕೇವಲ ನೋಡಿ ಏನಿದೆ ಅಂದರೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ನಾವು ಯಾವ ಉದ್ದೇಶದಿಂದ ಮಾಡ್ತೀವಿ ಅನ್ನುವಂಥ ಅದರ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಅನ್ನುವಂಥದ್ದು. ಯಾಕಂತಂದರೆ ನಾವು ತರಗತಿಯ ಅಥವಾ ಶಾಲಾ ಹಂತದಲ್ಲಿ ವಿವಿಧ ಹಂತಗಳಲ್ಲಿ ಕಂಡುಬರುವಂಥ ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಅಭಿರುಚಿಗಳನ್ನ ನಾವು ಏನು ಮಾಡಬೇಕು, ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿದ ನಂತರ ಅವುಗಳಿಗೆ ಸೂಕ್ತ ಸಲಹೆಗಳನ್ನು ಮತ್ತು ಸೂಚನೆಗಳನ್ನು ಕೊಡಬೇಕನ್ನುವಂಥದ್ದು. ಇಲ್ಲಿ ನಮ್ಮ ಕನ್ಫ್ಯೂಷನ್ ಯಾವುದಾಗತ್ತಂದರೆ ಆಪ್ಷನ್ಸ್ ಬಿ ಮತ್ತು ಡಿ ಆಗುತ್ತೆ. ಯಾಕಂದರೆ ಇಲ್ಲಿ ಗಮನಿಸುವುದು ಅನ್ನುವಂಥದ್ದು ಮಾತ್ರ ನಾವು ಗಮನಿಸುವುದಿಲ್ಲ, ಆ ಗಮನಿಸಿ ಅದಕ್ಕೆ ನಾವು ಸೂಕ್ತವಾದಂಥ ರೀತಿಯಲ್ಲಿ ಸಲಹೆ ಮತ್ತು ಸೂಚನೆಯನ್ನು ಕೊಡ್ತೀವಿ ಅನ್ನುವಂಥದ್ದು. ಇದು ಆ ಒಂದು ಕಾರಣದಿಂದ ಆಪ್ಷನ್ಸ್ ಬಿ ಆಗೋದಿಲ್ಲ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಅನ್ನುವಂಥದ್ದು. ತರಗತಿಯಲ್ಲಿ ನಿರಂತರವಾಗಿ ಮಗುವಿನ ಆಸಕ್ತಿ ಮತ್ತು ಅಭಿರುಚಿಯನ್ನು ನಾವೇನು ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆಗೆ ಅನುಗುಣವಾಗಿ ಸೂಕ್ತ ಸಲಹೆ ಮತ್ತು ಸೂಚನೆಗಳನ್ನು ನೀಡ್ತೀವಿ ಅನ್ನುವಂಥದ್ದು. ಆದ್ದರಿಂದ ಆಪ್ಷನ್ಸ್ ಡಿ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅವಧಾನ ಪದದ ಅರ್ಥ ಏನು? ಆಪ್ಷನ್ಸ್ ಎ ಗಮನವಿಟ್ಟು ಕೇಳಿಸಿಕೊಳ್ಳುವುದು, ಬರೆಯುತ್ತಾ ಕೇಳಿಸಿಕೊಳ್ಳುವುದು, ಎಲ್ಲವನ್ನು ಕೇಳಿಸಿಕೊಳ್ಳುವುದು. ಆಪ್ಷನ್ಸ್ ಡಿ ಕೇಳಿಸಿ ಓದುತ್ತಾ ಕೇಳಿ ಕೇಳಿಸಿಕೊಳ್ಳುವುದು ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಗಮನವಿಟ್ಟು ಕೇಳಿಸಿಕೊಳ್ಳುವುದು ಅನ್ನುವಂಥದ್ದು. ನಾವು ಯಾಕಂದರೆ ತರಗತಿಯಲ್ಲಿ ಮಗುವಿಗೆ ಪಾಠ ಮಾಡುವಾಗ ಮಗುವಿನ ಅವಧಾನವನ್ನು ನಾವು ಸೆಳಿತೀವಿ ಅನ್ನುವಂಥದ್ದು. ಬೋಧನೋಪಕರಣ ಬಳಸೋದ್ರಿಂದ ಆಗಿರ್ಬೋದು, ಅಥವಾ ಪ್ರಶ್ನೆಗಳನ್ನು ಕೇಳೋದರ ಮೂಲಕ ಆಗಿರ್ಬೋದು, ಅಥವಾ ಚಟುವಟಿಕೆಗಳನ್ನು ನೀಡೋದರ ಮೂಲಕ. ಅಂದರೆ ಅವಧಾನ ಅಂತಂದರೆ ಗಮನವಿಟ್ಟು ಕೇಳಿಸಿಕೊಳ್ಳುವುದು ಅನ್ನೋದಕ್ಕೆ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಪ್ರತಿಪಾದಕನೀತ. ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾರು ಒಂದು ಕ್ರಿಯಾ ಸಂಶೋಧನೆ ಪ್ರತಿಪಾದನೆ ಮಾಡಿದರು ಅನ್ನುವಂಥದ್ದು. Options A J W Best, Stephen M Morey, J J Thomas, doctor Johnson ಅನ್ನುವಂಥ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸ್ಟೀಫನ್ ಎಂ ಮೋರೆ ಅನ್ನುವಂಥವ್ರು ಕ್ರಿಯಾ ಸಂಶೋಧನೆಯನ್ನು ಪ್ರತಿಪಾದನೆ ಮಾಡಿದಂಥವರು ಆಗಿರ್ತಾರೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸೂಕ್ಷ್ಮ ಓದುಗಾರಿಕೆಯ ಮುಖ್ಯ ಉದ್ದೇಶ ಏನು? ಸೂಕ್ಷ್ಮ ಓದುಗಾರಿಕೆ ಅನ್ನುವಂಥದ್ದು ನಾವು ತರಗತಿಯಲ್ಲಿ ಮಕ್ಕಳಿಗೆ ಯಾವ ಉದ್ದೇಶದಿಂದ ಕೊಡ್ತೀವಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಸೀಮಿತ ಭಾಗವನ್ನು ತಳಸ್ಪರ್ಶಿಯಾಗಿ ಅಧ್ಯಯನ ಮಾಡುವುದು. ಆಪ್ಷನ್ಸ್ ಬಿ ವಿಷಯದ ತಾತ್ಪರ್ಯ ಮುಖ್ಯ ಭಾವನೆ ಗ್ರಹಿಸುವುದು. ಆಪ್ಷನ್ ಸಿ ಒಂದು ನಿರ್ದಿಷ್ಟ ಅಂಶ ಅಥವಾ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದು. ಆಪ್ಷನ್ಸ್ ಡಿ ಓದುವ ವಿಷಯದಲ್ಲಿ ಹೊಸತನ ಕಾಣುವುದು ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಬಿ ಅನ್ನುವಂಥದ್ದು. ಯಾಕಂದರೆ ವಿಷಯದ ತಾತ್ಪರ್ಯ ಮುಖ್ಯ ಭಾವನೆ ಗ್ರಹಿಸುವುದು. ಸೂಕ್ಷ್ಮ ಮಗುವಿಗೆ ನಾವು ಆ ಒಂದು ಕೊಟ್ಟಿರುವಂಥ ವಿಷಯದ ಏನು ಅಡಕ ಆಗಿದೆ, ಅದರ ಒಂದು ತಾತ್ಪರ್ಯ ಏನು ಮತ್ತು ಆ ಒಂದು ಅಡಕವಾಗಿರುವಂಥ ವಿಷಯದ ಮುಖ್ಯ ಭಾವನೆ ಏನು ಇದೆ ಅನ್ನುವುದು ಮಗುವಿಗೆ ನಾವು ಗ್ರಹಿಸಲಿಕ್ಕೆ ಹೇಳಬೇಕು. ಆದ್ದರಿಂದ ಒಂದು ಸೂಕ್ಷ್ಮ ಓದುಗಾರಿಕೆ ಮುಖ್ಯ ಉದ್ದೇಶ ಯಾವುದಾಗಿದೆ ಅಂತಂದರೆ ವಿಷಯದ ತಾತ್ಪರ್ಯ ಮುಖ್ಯ ಭಾವನೆ ಗ್ರಹಿಸುವುದು ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪರಿಶೋಧನಾತ್ಮಕವಾಗಿ ಪ್ರಶ್ನಿಸುವ ಕೌಶಲದ ಘಟಕಾಂಶಗಳ ಗುಂಪಿಗೆ ಇದು ಸೇರಿಲ್ಲ ಅನ್ನುವಂತಂದರೆ ತರಗತಿಯಲ್ಲಿ ನಾವು ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳುವಾಗ ಪರಿಶೋಧನೆ ಅಂದರೆ ಮಕ್ಕಳ ಒಂದು ಬುದ್ಧಿಶಕ್ತಿಗೆ ಅನ್ನೋ ಸಾರಿ ಮಕ್ಕಳ ಒಂದು ಟೆಸ್ಟನ್ನು ಸಾರಿ ಮಕ್ಕಳ ಮಕ್ಕಳನ್ನು ನಾವು ಟೆಸ್ಟ್ ಮಾಡುವಾಗ ಅವರ ಒಂದು ಬುದ್ಧಿಶಕ್ತಿಗೆ ಅನುಗುಣವಾಗಿರ್ಬೋದು ಅಥವಾ ಚಟುವಟಿಕೆ ಮೂಲಕ ಆಗಿರ್ಬೋದು, ಅವರು ಅವರನ್ನು ಯಾವ ರೀತಿಯಾಗಿ ನಾವು ಪರಿಶೋಧನೆ ಮಾಡಲಿಕ್ಕೆ ಪ್ರಶ್ನೆಗಳನ್ನು ಕೇಳ್ತೀವಿ ಅನ್ನುವಂಥದ್ದು. ಕೇಳಿರುವಂಥ ಪ್ರಶ್ನೆಗಳಲ್ಲಿ ಇವುಗಳಲ್ಲಿ ಯಾವುದು ಸಂಬಂಧಪಟ್ಟಿಲ್ಲ ಅನ್ನುವಂಥದ್ದು. ಆಪ್ಷನ್ಸ್ ಎ ಸುಳಿವು ನೀಡುವುದು, ವಿಮರ್ಶಾತ್ಮಕ ಅರಿವನ್ನು ಹೆಚ್ಚಿಸುವುದು. ಆಪ್ಷನ್ ಸಿ ಸುಲಭ, ಸರಳ ಮತ್ತು ಆಸಕ್ತಿದಾಯಕವಾದುದು. ಆಪ್ಷನ್ಸ್ ಡಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸುವುದು ಅನ್ನುವಂಥ. ಇಲ್ಲಿ ಸರ್ವ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ. ಯಾಕಂತಂದರೆ ಮಕ್ಕಳಿಗೆ ನಾವು ಕೇಳುವಾಗ ಪ್ರಶ್ನೆಗಳು ಭಾಳಷ್ಟು ಸುಲಭ ಮತ್ತು ಆಸಕ್ತಿದಾಯಕವಾಗಿರಬಾರ್ದು, ಸಾರಿ ಸ ಸುಲಭ ಮತ್ತು ಸರಳ ಆಗಿರಬಾರ್ದು ಅನ್ನುವಂಥ. ಯಾಕಂತಂದರೆ ನಾವು ಸುಳಿವುಗಳನ್ನು ನೀಡುವುದರ ಮೂಲಕ ಮಗುವಿನ ಒಂದು ಪರಿಶೋಧನೆಯನ್ನು ನಾವು ಕೈಗೊಳ್ಬೋದು. ವಿಮರ್ಶಾತ್ಮಕ ಅರಿವನ್ನು ಕೂಡ ನಾವು ಹೆಚ್ಚಿಸುವುದರ ಮೂಲಕ ಮಗುವಿನ ಪರಿಶೋಧನೆಯನ್ನು ಹೆಚ್ಚಿಸ್ಬೋದು. ಸುರೋ ಸುಲಭ ಮತ್ತು ಸರಳ ಪ್ರಶ್ನೆಗಳನ್ನು ಕೇಳೋದರಿಂದ ಮಕ್ಕಳ ಒಂದು ಪರಿಶೋಧನಾತ್ಮಕತೆ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹತ್ತನೇ ಪ್ರಶ್ನೆ ಏನಿದೆ ನೋಡಿ, ಸ್ಪಷ್ಟವಾದ ಉಚ್ಚಾರ, ಧ್ವನಿಯ ಏರಿಳಿತ, ವ್ಯಾಕರಣಬದ್ಧ ಹಾಗೂ ನಿರರ್ಗಳ ಮಾತುಗಾರಿಕೆ ಸಾಮರ್ಥ್ಯ ಇದರಿಂದ ಬೆಳೆಯುತ್ತೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಮೌನ ವಾಚನ, ಗಟ್ಟಿ ವಾಚನ, ಸೂಕ್ಷ್ಮ ವಾಚನ, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಗಟ್ಟಿ ವಾಚನ. ಮಗು ಜೋರಾಗಿ ತರಗತಿಯಲ್ಲಿ ಕೋಣೆಯಲ್ಲಿ ಅಥವಾ ಶಿಕ್ಷಕರು ತರಗತಿ ಕೋಣೆಯಲ್ಲಿ ಜೋರಾಗಿ ಹೇಳುವುದರಿಂದ, ಗಟ್ಟಿ ವಾಚನ ಮಾಡೋದರಿಂದ ಆ ಮಗುವಿನಲ್ಲಿ ಮತ್ತು ಶಿಕ್ಷಕರಲ್ಲಿ ಕೂಡ ಏನಾಗುತ್ತೆ, ಸ್ಪಷ್ಟವಾದ ಉಚ್ಚಾರ ಆಗುತ್ತೆ. ಮ ಮಗುವಿಗೆ ತರಗತಿಯಲ್ಲಿ ನಾವು ಶಿಕ್ಷಕರಾದಂಥವ್ರು ಮೊದಲ ಬಾರಿಗೆ ಗಟ್ಟಿ ವಾಚನ ಮಾಡಿದಾಗ ಮಗು ಏನು ಮಾಡುತ್ತೆ? ಸ್ಪಷ್ಟವಾದ ಉಚ್ಚಾರವನ್ನು ಆಲಿಸುತ್ತೆ. ಮಗು ಕೂಡ ಅದೇ ರೀತಿಯಾಗಿ ಆ ಒಂದು ಶಿಕ್ಷಕರ ವಾಚನವನ್ನು ತಾನು ಕೂಡ ತನ್ನ ಒಂದು ಓದುಗಾರಿಕೆಯಲ್ಲಿ ಕೈಗೊಳ್ಳುತ್ತೆ ಅನ್ನುವಂಥದ್ದು. ಯಾವುದರಿಂದ ಅಂದರೆ ಗಟ್ಟಿ ವಾಚನದಿಂದ ಮಗುವಿನಲ್ಲಿ ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿಯ ಏರಿಳಿತಗಳನ್ನು ಕೂಡ ಮತ್ತು ನಿರರ್ಗಳ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸಲಿಕ್ಕೆ ಗಟ್ಟಿ ವಾಚನ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಿಂಡರ್ ಗಾರ್ಟನ್ ಶಿಕ್ಷಣ ಪದ್ಧತಿಯ ಪ್ರತಿಪಾದಕರು ಯಾರು ಅನ್ನುವಂಥದ್ದು. ಯಾರು ಈ ಕೊಟ್ಟಿರುವಂಥ ಆಪ್ಷನ್ಸ್ನಲ್ಲಿ ಯಾರು ಕಿಂಡರ್ ಗಾರ್ಟನ್ ಶಿಕ್ಷಣ ಪದ್ಧತಿಯ ಪ್ರತಿಪಾದಕರು ಅಂದರೆ options A Froebel, options B Montessori, options C Piaget, options D Bloom ಅನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಫ್ರೋಬೆಲ್ ಆಗಿದ್ದಾರೆ ನೋಡಿ. ಕಿಂಡರ್ ಗಾರ್ಟನ್ ಬಗ್ಗೆ ಒಂದು ಅಂಶವನ್ನು ಹೇಳಿಕೊಟ್ಟವರು ಯಾರು ಅಂತಂದರೆ ಫ್ರೋಬೆಲ್ ಅವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, N C E R T ಸ್ಥಾಪಿತವಾದದ್ದು ಯಾವಾಗ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ N C E R T ಅನ್ನುವಂಥದ್ದು ಸ್ಥಾಪನೆಯಾಗಿದೆ. ಇದರ ಒಂದು ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ ಏನಿದೆ, ಶಿಕ್ಷಕರು ತರಗತಿ ಕೋಣೆಯಲ್ಲಿ ಪ್ರಶ್ನೆ ಕೇಳುವುದು ವಿದ್ಯಾರ್ಥಿಗಳನ್ನು ಕಾರ್ಯನಿರತರನ್ನಾಗಿ ಮಾಡುವುದು, ವಿದ್ಯಾರ್ಥಿಗಳ ಗಮನ ಅಥವಾ ಆಸಕ್ತಿಯನ್ನು ಕೇಂದ್ರೀಕರಿಸಲು, ಶಿಸ್ತನ್ನು ಬೆಳೆಸಲು, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥದ್ದು. ಯಾಕಂತಂದರೆ ತರಗತಿ ಕೋಣೆಗಳಲ್ಲಿ ಮಗುವಿನ ಸರಿಯಾಗಿ ಪಾಠ ಮಾಡಿ ಕೇಳಲಿಲ್ಲ ಅಂತಂದರೆ ಆವಾಗ ಮಗುವಿನ ನಾವೇನು ಮಾಡ್ಬೋದು, ಆಸಕ್ತಿ ಮ ಗಮನವನ್ನು ಕೇಂದ್ರೀಕರಿಸಲಿಕ್ಕೆ ಶಿಕ್ಷಕರು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನುವಂಥದ್ದು. ಇಲ್ಲಿ ಎಲ್ಲವೂ ಯಾಕಾಗಲ್ಲ ಅಂದರೆ ಶಿಸ್ತನ್ನು ಬೆಳೆಸೋದಿಲ್ಲ. ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ನಾವು ಮಗುವಿನಲ್ಲಿ ಶಿಸ್ತನ್ನು ಬೆಳೆಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು. ಆದ್ದರಿಂದ ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಅತಿ ನಿಯರೆಸ್ಟ್ ಆಗಿರುವಂಥದ್ದು ವಿದ್ಯಾರ್ಥಿಗಳ ಗಮನ ಮತ್ತು ಆಸಕ್ತಿಯನ್ನು ಕೇಂದ್ರೀಕರಿಸಲು ಶಿಕ್ಷಕರು ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಬ್ಬ ಮಾದರಿ ಶಿಕ್ಷಕ ನೋಡಿ, ಒಬ್ಬ ಮಾದರಿ ಶಿಕ್ಷಕ ಏನಾಗಿರಬೇಕು ಅನ್ನುವಂಥದ್ದು. ಆಪ್ಷನ್ಸ್ ಎ ಪಠ್ಯಕ್ರಮ ಅನುಗುಣವಾಗಿ ಪಾಠ ಮಾಡುತ್ತಾನೆ, ಮಕ್ಕಳ ಕಲಿಕೆಗೆ ಸಹಾಯ ಮಾಡುತ್ತಾನೆ, ಮಕ್ಕಳಲ್ಲಿ ಶಿಸ್ತನ್ನು ಮೂಡಿಸುತ್ತಾನೆ, ಉತ್ತಮ ಗೆಳೆಯ, ತತ್ವಜ್ಞಾನಿ ಮತ್ತು ಮಾರ್ಗದರ್ಶಕನಾಗಿರುತ್ತಾನೆ ಅನ್ನುವಂಥ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಅನ್ನುವಂಥ. ಯಾಕಂತಂದರೆ ತರಗತಿಯ ಕೋಣೆಯಲ್ಲಿ ಮಗುವಿಗೆ ಒಬ್ಬ ಶಿಕ್ಷಕ ಗೆಳೆಯನ ರೀತಿಯಲ್ಲಿ ಅನುಕೂಲ ಅನುಕೂಲ ಕಲಿಸುವವನಾಗಿರುವುದರಿಂದ, ಗೆಳೆಯನಾಗಿರುವುದರಿಂದ ಆತ ಏನು ಮಾಡ್ತಾನೆ, ಮಗುವಿಗೆ ಶಿಕ್ಷಣವನ್ನು ಸರಿಯಾದ ರೀತಿಯಲ್ಲಿ ಮಗು ಕೂಡ ಕಲೀಲಿಕ್ಕೆ ಆಸಕ್ತಿ ಉಂಟು ಮಾಡುತ್ತೆ ಅನ್ನುವಂಥ. ಆದ್ದರಿಂದ ಉತ್ತಮ ಗೆಳೆಯ, ತತ್ವಜ್ಞಾನಿ ಮತ್ತು ಮಾರ್ಗದರ್ಶಕನಾಗಿರುತ್ತಾನೆ ಅನ್ನುವಂಥ ಇಲ್ಲಿ ಸಗಿ ಸರಿಯಾಗಿರುವಂತಹ ಉತ್ತರ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮೂಲ ಶಿಕ್ಷಣದ ಪರಿಕಲ್ಪನೆಯನ್ನು ಕೊಟ್ಟವರು ಯಾರು ಅನ್ನುವಂಥದ್ದು ನೋಡಿ. Options A Mahatma Gandhiji, Rajendra Prasad, B R Ambedkar, options D Swami Vivekananda. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಮೂಲ ಶಿಕ್ಷಣದ ಪರಿಕಲ್ಪನೆಯನ್ನು ಕೊಟ್ಟವರು ಯಾರು ಅಂತಂದರೆ ಮಹಾತ್ಮ ಗಾಂಧೀಜಿಯವರು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹದಿನಾರನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳನ್ನು ಬಾಹ್ಯವಾಗಿ ಹೇಗೆ ಪ್ರೇರೇಪಿಸಬಹುದು? ನೋಡಿ, ಕಲಿಕೆಯಲ್ಲಿ ಹಿಂದುಳಿದಿರುವ ಮಗು ಆಗಿರ್ಬೋದು ಅಥವಾ ಕಲಿಕೆಯಲ್ಲಿ ನಿರಾಸಕ್ತಿ ತೋರುವಂಥ ವಿದ್ಯಾರ್ಥಿಗಳಿಗೆ ಬಾಹ್ಯವಾಗಿ ಶಿಕ್ಷಕರು ಯಾವ ರೀತಿಯಾಗಿ ಪ್ರೇರೇಪಣೆಯನ್ನು ಕೊಡ್ಬೋದು, ಮೋಟಿವೇಶನ್ ಯಾವ ರೀತಿಯಾಗಿ ಕೊಡಬೇಕು ಅನ್ನುವಂಥದ್ದು. ಆಪ್ಷನ್ಸ್ ಎ ಉದಾಹರಣೆಗಳ ಮೂಲಕ, ಸೂಕ್ತ ಬಹುಮಾನಗಳನ್ನು ಕೊಡುವುದರ ಮೂಲಕ, ಸೂಕ್ತ ಮಾರ್ಗದರ್ಶನ ನೀಡುವುದರ ಮೂಲಕ, ಪಾಠ ಬೋಧನೆಯ ಮೂಲಕ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಸೂಕ್ತ ಬಹುಮಾನಗಳನ್ನು ಕೊಡುವುದರ ಮೂಲಕ. ನಾವು ಬಹುಮಾನಗಳನ್ನು ಕೊಟ್ಟಾಗ ಮಗು ಕೂಡ ಏನು ಮಾಡುತ್ತೆ, ಪ್ರೇರಣೆಗೊಳಪಟ್ಟು ಕಲೀಲಿಕ್ಕೆ ಆಸಕ್ತಿ ಉಂಟು ಮಾಡುತ್ತೆ ಅನ್ನುವಂಥದ್ದು, ಕಲಿಕಾ ಸಾಧನೆಯಲ್ಲಿ ಕೂಡ ಅದು ಒಂದು ಪ್ರಗತಿಯನ್ನು ಕಾಣುತ್ತೆ ಅನ್ನುವಂಥದ್ದು. ಇಲ್ಲಿ ಬಿ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಯಾವ ತತ್ವಜ್ಞಾನಿ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಣದಲ್ಲಿ ಕ್ರೀಡೆಯ ಮಹತ್ವವನ್ನು ತಿಳಿಸಿದರು ಅನ್ನುವಂಥದ್ದು. ಅಂದರೆ ಯಾವೊಬ್ಬ ತತ್ವಜ್ಞಾನಿ ಫಿಲಾಸಫರ್ ಅವರು ಕ್ರೀಡೆಯ ಮಹತ್ವವನ್ನು ಶಿಕ್ಷಣದಲ್ಲಿ ಅಳವಡಿಸಲಿಕ್ಕೆ ಹೇಳಿದವರು ಅಥವಾ ಕ್ರೀಡೆಯ ಮಹತ್ವವನ್ನು ತಿಳಿಸಿಕೊಟ್ಟವರು ಯಾರು ಅಂತಂದರೆ options A Plato, options B Aristotle, Socrates, Froebel ಅನ್ನುವಂಥದ್ದು. ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅರಿಸ್ಟಾಟಲ್ ಅನ್ನುವಂಥವ್ರು ಏನು ಮಾಡ್ತಾನೆ, ಅರಿಸ್ಟಾಟಲ್ ಅವರು ಈ ಒಂದು ಕ್ರೀಡೆಯ ಮಹತ್ವವನ್ನು ಶಿಕ್ಷಣದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಹೇಳಿ ಕ್ರೀಡೆಯ ಮಹತ್ವವನ್ನು ಮೊಟ್ಟ ಮೊದಲ ಬಾರಿಗೆ ತಿಳಿಸಿಕೊಟ್ಟಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎಂಟನೇ ತರಗತಿಯಲ್ಲಿ ಶಿಕ್ಷಕ ಓಂ ಪ್ರಕಾಶ್ ಅವರು ತಮ್ಮ ವಿದ್ಯಾರ್ಥಿಗಳನ್ನು ವಿವಿಧ ಗುಂಪು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಪ್ರಕ್ರಿಯೆಯು ವಿದ್ಯಾರ್ಥಿಯ ಕಲಿಕೆಯನ್ನು ಸುಲಭಗೊಳಿಸುತ್ತದೆ. ನೋಡಿ, ಗುಂಪು ಚಟುವಟಿಕೆಗಳಿಂದ ಮಕ್ಕಳಲ್ಲಿ ಯಾವ ಒಂದು ಅಂಶವನ್ನು ಬೆಳೆಸಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಮೌಲ್ಯ ಶಿಕ್ಷಣ, ವೈಯಕ್ತೀಕರಣಕ್ಕೆ, ಸಾಮಾಜೀಕರಣಕ್ಕೆ, ದ್ವೇಷ ಬೆಳೆಸಲು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಾಮಾಜೀಕರಣಕ್ಕೆ. ಯಾಕಂದ್ರೆ ತರಗತಿಯಲ್ಲಿ ಗುಂಪು ಚಟುವಟಿಕೆಗಳಲ್ಲಿ ಎಲ್ಲ ಮಕ್ಕಳು ಭಾಗವಹಿಸುವುದರಿಂದ, ಎಲ್ಲ ಮಕ್ಕಳಿಗೂ ಕೂಡ ಅವಕಾಶಗಳನ್ನು ಕೊಡುವುದರಿಂದ ಮಗುವಿನಲ್ಲಿ ಸಾಮಾಜೀಕರಣ ಅಂಶ ಅನ್ನುವಂಥದ್ದು ಮಗುವಿನಲ್ಲಿ ಬೆಳೆಸಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಸಿ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮೈಂಡ್ ಮ್ಯಾಪಿಂಗ್ ಎಂದರೆ ಏನು ಅನ್ನುವಂಥದ್ದು. ಆಪ್ಷನ್ಸ್ ಎ ಗ್ರಹಿಕೆಯನ್ನು ಹೆಚ್ಚಿಸುವ ತಂತ್ರ, ಚಟುವಟಿಕೆಗಳನ್ನು ನೀಡುವ ತಂತ್ರ, ಮನಸ್ಸಿನಲ್ಲಿ ಯೋಚಿಸುವುದು, ಮನಸ್ಸಿನ ಕಾರ್ಯವನ್ನು ಸಂಶೋಧಿಸುವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಮನಸ್ಸಿನ ಕಾರ್ಯವನ್ನು ಸಂಶೋಷ ಸಂಶೋಧಿಸುವುದು ಅನ್ನುವಂಥ. ಯಾಕಂತ ಮೈಂಡ್ ಮ್ಯಾಪಿಂಗ್ ಅಂದರೆ ಮಗು ಯಾವುದಾದ್ರೂ ಒಂದು ಕಾರ್ಯವನ್ನು ಕೊಟ್ಟಾಗ ಅದು ತನ್ನ ಮನಸ್ಸಿನಲ್ಲೇ ಕಾರ್ಯವನ್ನು ಅದಕ್ಕೆ ಕೈಗೊಳ್ಳಲಿಕ್ಕೆ ಸಂಶೋಧನೆ ಮಾಡುತ್ತೆ ಅನ್ನುವಂಥ. ಇದರಿಂದ ಮೈಂಡ್ ಮ್ಯಾಪಿಂಗ್ ಅಂದರೆ ಮನಸ್ಸಿನ ಕಾರ್ಯವನ್ನು ಸಂಶೋಧಿಸುವುದು ಎಂದರ್ಥ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಡಿಸ್ಗ್ರಾಫಿಯ ಸಂಬಂಧಿಸಿದ್ದು. ನೋಡಿ, ಕಲಿಕಾ ನ್ಯೂನತೆಗಳಲ್ಲಿ ಕಂಡುಬರುವಂಥ ಡಿಸ್ಗ್ರಾಫಿಯಾ ಅನ್ನುವಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನುವಂಥದ್ದು. ಓದುಗಾರಿಕೆ, ಮಾತುಗಾರಿಕೆ, ಅಂಕಗಣಿತ ಮತ್ತು ಬರವಣಿಗೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಿರುವಂಥ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಬರವಣಿಗೆ ಅನ್ನುವಂಥದ್ದು. ಡಿಸ್ಗ್ರಾಫಿಯ ಬರವಣಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಅಂಕಗಣಿತ ಡಿಸ್ಕ್ಯಾಲ್ಕಿಯ ಅಂತಂದರೆ ಅಂಕಗಣಿತಕ್ಕೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ಇಲ್ಲಿ ಇಪ್ಪತ್ತನೇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಅನ್ನುವಂಥದ್ದು. ಧನ್ಯವಾದಗಳು. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ತರಗತಿಯಲ್ಲಿ ಸಿಗೋಣ.